ನೀ ಬರೆದ ಒಲವಿನ ಓಲೆ ನೀಡುತ್ತಿದೆ ತುಳಸದ ಮಾಲೆ, ಇಂದೆನಗೆ ನಲಿವಿನ ವೇಳೆ ತೂಗಿದೆ ಪ್ರೇಮದ ಉಯ್ಯಾಲೆ. ನೀ ಬರೆದ ಒಲವಿನ ಓಲೆ. ಅರುಣ ಕಿರಣ ಹೊಳೆವ ಹಾಗೆ ನಿನ್ನ ಮುಖದ ಹೂಣಗೆ, ಚೈತ್ರ ಋತುವು ಬರುವ ಹಾಗೆ ಹರುಷ ತಂದೆ ಬಾಳಿಗೆ. ಅರುಣ ಕಿರಣ ಹೊಳೆವ ಹಾಗೆ ನಿನ್ನ ಮುಖದ ಹೂಣಗೆ, ಚೈತ್ರ ಋತುವು ಬರುವ ಹಾಗೆ ಹರುಷ ತಂದೆ ಬಾಳಿಗೆ. ಸ್ವಾತಿ ಮುತ್ತಿನ ಹಾಗೆ ಪ್ರೀತಿ ಚಂದಾಗಿ, ರೂಪು ಕಣ್ಮನ ಸೆಳೆದು ಆಸೆ ರಂಗಾಗಿ, ರಾಗತಾಳ ಕೂಡು ಹಾಗೆ ನಾನು ನಿನ್ನ ಕೂಡಿದೆ. ನೀ ಬರೆದ ಒಲವಿನ ಓಲೆ ನೀಡುತ್ತಿದೆ ತುಳಸದ ಮಾಲೆ, ಇಂದೆನಗೆ ನಲಿವಿನ ವೇಳೆ ತೂಗಿದೆ ಪ್ರೇಮದ ಉಯ್ಯಾಲೆ. ನೀ ಬರೆದ ಒಲವಿನ ಓಲೆ. ಇಳೆಗೆ ಮಳೆಯು ಬಂದ ಹಾಗೆ ನೀನು ಬಂದೆ ಬದುಕಿಗೆ, ಧರೆಗೆ ಸ್ವರ್ಗ ಇಳಿದ ಹಾಗೆ ನಲ್ಮೆ ತಂದೆ ಒಮ್ಮೆಗೆ. ಇಳೆಗೆ ಮಳೆಯು ಬಂದ ಹಾಗೆ ನೀನು ಬಂದೆ ಬದುಕಿಗೆ, ಧರೆಗೆ ಸ್ವರ್ಗ ಇಳಿದ ಹಾಗೆ ನಲ್ಮೆ ತಂದೆ ಒಮ್ಮೆಗೆ. ಸ್ನೇಹ ಸಂಬಂಧ ಬೆಸೆದು ಬಂದ ಒಂದಾಗಿ, ಮೋಹದಾಹ ಮರೆತು ಪ್ರೇಮ ನಂಟಾಗಿ, ಹಾಲು ಜೇನು ಸೇರೋ ಹಾಗೆ ನಾನು ನಿನ್ನ ಸೇರಿದೆ. ನೀ ಬರೆದ ಒಲವಿನ ಓಲೆ ನೀಡುತ್ತಿದೆ ತುಳಸದ ಮಾಲೆ, ಇಂದೆನಗೆ ನಲಿವಿನ ವೇಳೆ ತೂಗಿದೆ ಪ್ರೇಮದ ಉಯ್ಯಾಲೆ. ನೀ ಬರೆದ ಒಲವಿನ ಓಲೆ.
Thank you so much. ನನ್ನ ವಿಡಿಯೋ ಸಾಂಗ್ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋ ಸಾಂಗ್ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಎಲ್ಲರಿಗೂ. Tata, bye bye, thank you all.